Ayodhya ಕಾಂಡದ ನಲವತ್ಮೂರನೇ ಸ್ವರ್ಗ, ಕೌಸಲ್ಯಾದೇವಿಯ ವಿಲಾಪ. ಶೋಕದಿಂದ ಖಿನ್ನನಾಗಿ ಹಾಸಿಗೆಯಲ್ಲಿ ಮಲಗಿದ್ದ ದಶರಥನನ್ನು ನೋಡಿ ಪುತ್ರ ವಿಯೋಗ ದುಃಖದಿಂದ ಪೀಡಿತಳಾಗಿದ್ದ ಕೌಸಲ್ಯಾದೇವಿಯು ರಾಜನಿಗೆ ಹೇಳಿದಳು. ವಕ್ರವಾದ ಗಮನವುಳ್ಳ ವಿಷಸರ್ಪದಂತೆ ಕುಟಿಲತೆಯಿಂದ ಕೂಡಿರುವ ಈ ಕೈಕೇಯಿಯು ಕೌಟಿಲ್ಯ ರೂಪವಾದ ವಿಷವನ್ನು ಶ್ರೀರಾಮನಲ್ಲಿ ಪ್ರಯೋಗಿಸಿ ಪೊರೆಬಿಟ್ಟ ಹೆಣ್ಣು ಹಾವಿನಂತೆ ನಿಶ್ಚಿಂತಳಾಗಿ ನಲಿದಾಡುತ್ತಿರುವಳು. ಭರತನ ಪಟ್ಟಾಭಿಷೇಕದಲ್ಲಿಯೇ ಏಕಾಗ್ರಚಿತ್ತಳಾದ ಅದೃಷ್ಟವಂತಳಾದ ಕೈಕೇಯಿಯು ಶ್ರೀರಾಮನನ್ನು ಅರಣ್ಯಕ್ಕೆ ಕಳುಹಿಸಿ ಮನಸ್ಸಿನ ಇಚ್ಛೆಯನ್ನು ಪೂರ್ಣಗೊಳಿಸಿಕೊಂಡು ಮನೆಯೊಳಗೆ ಸೇರಿಕೊಂಡಿರುವ ಕೆಟ್ಟ ವಿಷಸರ್ಪದಂತೆ ನನ್ನನ್ನು ಪುನಃ ಪುನಃ ಭಯಪಡಿಸುತ್ತಿದ್ದಾಳೆ. ನನ್ನ ಮಗನಾದ ಶ್ರೀರಾಮನನ್ನು ಭರತನಿಗೆ ದಾಸನನ್ನಾಗಿ ಕೊಟ್ಟು ಬಿಟ್ಟಿದ್ದರೂ ಅದು ವನವಾಸಕ್ಕಿಂತಲೂ ಇಷ್ಟತಮವಾಗುತ್ತಿತ್ತು. ಆಗ ಅವನು ಈ ನಗರದಲ್ಲಿ ಭಿಕ್ಷೆಯನ್ನಾದರೂ ಮಾಡಿಕೊಂಡು ನನ್ನ ಮನೆಯಲ್ಲಿರುತ್ತಿದ್ದನು. ಆಹಿತಾಗ್ನಿಯು ಪರ್ವದ ಕಾಲದಲ್ಲಿ ದೇವತೆಗಳಿಗೆ ಕೊಡಬೇಕಾದ ಆವಿರ್ಭಾಗವನ್ನು ರಾಕ್ಷಸರಿಗೆ ಕೊಡುವಂತೆ ಕೈಕೇಯಿಯ ಇಚ್ಛೆಯಂತೆ ಶ್ರೀರಾಮನನ್ನು ಸ್ಥಾನಭ್ರಷ್ಟನನ್ನಾಗಿ ಮಾಡಿ ರಾಜ್ಯವನ್ನು ಕೈಕೇಯಿಗರ್ಪಿಸಿದೆ. ಗಜರಾಜನಂತೆ ಮಂದಗಮನವುಳ್ಳ ವೀರನಾದ ಮಹಾಬಾಹುವಾದ ಧನುರ್ಧರನಾದ ರಾಮನು ಸೀತಾಲಕ್ಷ್ಮಣರೊಡನೆ ಕಾಡಿಗೆ ಹೋಗುವುದಂತೂ ನಿಶ್ಚಯ. ಕೈಕೇಯಿಯ ಆಜ್ಞೆಯಂತೆ ವನವಾಸದ ದುಃಖಗಳೇನೆಂಬುದನ್ನು ಅರಿಯದ ಸೀತಾರಾಮ ಲಕ್ಷ್ಮಣರನ್ನು ಕಾಡಿಗೆ ಅಟ್ಟಿಬಿಟ್ಟೆ. ಅಲ್ಲಿ ಅವರಿಗೆ ಯಾವ ದುರವಸ್ಥೆಯು ಕಾದಿರುವುದೋ ತಿಳಿಯದು. ತಾರುಣ್ಯದಲ್ಲಿರುವ ಅವರಿಂದು ಶ್ರೇಷ್ಠ ವಸ್ತುಗಳಿಂದ ವಂಚಿತರು, ನಿರ್ಧನರೂ ಆಗಿರುತ್ತಾರೆ. ಸುಖವನ್ನನುಭವಿಸಬೇಕಾಗಿದ್ದ ಕಾಲದಲ್ಲಿ ಅವರನ್ನು ಅರಣ್ಯಕ್ಕೆ ಅಟ್ಟಿಬಿಟ್ಟೆ. ನಿಸ್ಸಹಾಯಕರಾದ ಅವರು ಕಾಡಿನಲ್ಲಿ ಸಿಕ್ಕುವ ಗೆಡ್ಡೆ ಗೆಣಸುಗಳನ್ನು, ಹಣ್ಣುಗಳನ್ನು ತಿಂದುಕೊಂಡು ಹದಿನಾಲ್ಕು ವರ್ಷಗಳ ಕಾಲ ಹೇಗೆ ತಾನೇ ಜೀವಿಸಿರುವರು? ನನ್ನ ಶೋಕ ವಿನಾಶಕವಾದ ಆ ಶುಭ ದಿನವು ಇಂದೇ ಬಂದೀತೆ. ಸೀತಾ ಲಕ್ಷ್ಮಣರೊಡನೆ ರಾಘವನನ್ನು ನಾನು ಇಲ್ಲಿಯೇ ಕಾಣುವೆನೆ? ಮಲಗಿ ಎದ್ದು ಬಂದವರಂತೆ ವೀರರಾದ ರಾಮಲಕ್ಷ್ಮಣರು ಸೀತಾ ಸಮೇತರಾಗಿ ಯಾವಾಗ Ayodhya ಗೆ ಬರುವರೋ ಆಗ Ayodhya ಪಟ್ಟಣವೇ ಯಶಸ್ಸಿನಿಂದ ಕೂಡಿದುದಾಗುತ್ತದೆ. ಪ್ರಜೆಗಳೆಲ್ಲರೂ ಆನಂದ ಸಾಗರದಲ್ಲಿ ಮುಳುಗಿ ಹೋಗುತ್ತಾರೆ. ಪಟ್ಟಣವು ತಳಿರು ತೋರಣಗಳಿಂದಲೂ ಧ್ವಜ ಪತಾಕೆಗಳಿಂದಲೂ ಅಲಂಕೃತವಾಗುತ್ತದೆ. ಪರ್ವಕಾಲವು ಬಂದೊಡನೆಯೇ ಸಮುದ್ರವು ಉಕ್ಕಿ ಬರುವಂತೆ ಅರಣ್ಯದಿಂದ ಆಗಮಿಸುವ ಪುರುಷ ಸಿಂಹರನ್ನು ನೋಡಿ ಈ Ayodhya ಪಟ್ಟಣವು ಯಾವಾಗ ಆನಂದದಿಂದ ಉಬ್ಬಿ ಹೋಗುತ್ತದೆ.
ಹಸುವನ್ನನುಸರಿಸಿ ಹೋರಿಯು ಬರುವಂತೆ ಸೀತಾ ಪುರಸ್ಸರನಾಗಿ ರಥದಲ್ಲಿ ಕುಳಿತು ಮಹಾಬಾಹುವಾದ ಮತ್ತು ವೀರನಾದ ಶ್ರೀರಾಮನು ಯಾವಾಗ Ayodhya ಪಟ್ಟಣವನ್ನು ಪ್ರವೇಶಿಸುತ್ತಾನೆ? ಅರಣ್ಯವಾಸವನ್ನು ಮುಗಿಸಿ Ayodhya ಪಟ್ಟಣವನ್ನು ಪ್ರವೇಶಿಸುವ ನನ್ನ ಮಕ್ಕಳಿಗೆ ರಾಜಮಾರ್ಗದಲ್ಲಿ ಸಾವಿರಾರು ಜನರು ಯಾವಾಗ ಶುಭಪ್ರದವಾದ ಅಕ್ಷತೆಗಳನ್ನು ಎರಚುತ್ತಾರೆ? ಶುಭ ಕುಂಡಲಗಳನ್ನು ಧರಿಸಿ ಶ್ರೇಷ್ಠವಾದ ಧನಸ್ಸನ್ನು ಕತ್ತಿಯನ್ನು ಹಿಡಿದು ಶಿಖರಗಳಿಂದ ಕೂಡಿದ ಪರ್ವತಗಳಂತೆ ಅಟ್ಟಹಾಸದಿಂದ Ayodhya ಯನ್ನು ಪ್ರವೇಶಿಸುವ ನನ್ನ ಕಂದಗಳನ್ನು ನಾನೆಂದು ಕಾಣುವೆನು? ಶ್ರೀರಾಮನು ಅರಣ್ಯದಿಂದ ಆಗಮಿಸುವನೆಂಬ ಶುಭವಾರ್ತೆಯನ್ನು ತಿಳಿದು ಹೃಷ್ಟರಾದ ಬ್ರಾಹ್ಮಣ ಕನ್ಯೆಯರು ಫಲಪುಷ್ಪಗಳನ್ನು ಎಲ್ಲರಿಗೂ ಹಂಚುತ್ತಾ ನಗರ ಪ್ರದಕ್ಷಿಣೆಯನ್ನು ಯಾವಾಗ ಮಾಡುತ್ತಾರೆ? ಪರಿಣತವಾದ ಬುದ್ಧಿಯುಳ್ಳ ವಯಸ್ಸಿನಲ್ಲಿ ದೇವತೆಗಳಂತೆ ನಿತ್ಯ ಯುವಕನಾದ ಧರ್ಮಾತ್ಮನಾದ ಶ್ರೀರಾಮನು ಮೂರು ವರ್ಷದ ಬಾಲಕನಂತೆ ಯಾವಾಗ ಇಲ್ಲಿಗೆ ಬಂದು ನಮ್ಮೆಲ್ಲರನ್ನು ಆಹ್ಲಾದಗೊಳಿಸುವನು? ಹಿಂದಿನ ಜನ್ಮದಲ್ಲಿ ಕ್ಷುದ್ರೆಯಾದ ನಾನು ಸ್ತನ್ಯಪಾನ ಮಾಡುವ ಇಚ್ಛೆಯಿಂದ ಕರುಗಳು ಹಸುಗಳ ಬಳಿಗೆ ಹೋದಾಗ ಆ ಹಸುಗಳ ಕೆಚ್ಚಲನ್ನೇ ಕತ್ತರಿಸಿರುವನೆಂಬುದರಲ್ಲಿ ಸಂಶಯವೇ ಇಲ್ಲ. ಇಲ್ಲದಿದ್ದರೆ ಇಂತಹ ದಾರುಣವಾದ ಪುತ್ರ ವಿಯೋಗ ಶೋಕಕ್ಕೆ ನಾನು ಈಡಾಗುತ್ತಿರಲಿಲ್ಲ. ಸಿಂಹವು ಹಸುವಿನೊಡನಿರುವ ಕರುವನ್ನು ತಿಂದು ಆ ಹಸುವನ್ನು ಕರುವಿನಿಂದ ವಿಹೀನವನ್ನಾಗಿ ಮಾಡುವಂತೆ ನಾನಿಂದು ಪುತ್ರನಿಂದ ವಿಹೀನಳಾಗಿದ್ದೇನೆ. ಹಾಲಿನ ಆಸೆಯಿಂದಾಗಿ ಹಾಲು ಕುಡಿಯುತ್ತಿರುವ ಎಳೆಗರುವನ್ನು ಬಲಾತ್ಕಾರಪೂರ್ವಕವಾಗಿ ಹಸುವಿನಿಂದ ಬೇರ್ಪಡಿಸುವಂತೆ ಕೈಕೇಯಿಯು ಶ್ರೀರಾಮನನ್ನು ನನ್ನಿಂದ ಬಲಾತ್ಕಾರಪೂರ್ವಕವಾಗಿ ಬೇರ್ಪಡಿಸಿದ್ದಾಳೆ. ಸಕಲ ಕಲ್ಯಾಣ ಗುಣ ಸಂಪನ್ನನಾದ ಸರ್ವಶಾಸ್ತ್ರ ವಿಶಾರದನಾದ ಶ್ರೀರಾಮನಿಲ್ಲದೆ ಏಕಮಾತ್ರ ಪುತ್ರಳಾದ ನಾನು ಖಂಡಿತವಾಗಿಯೂ ಜೀವಿಸಿರಲಾರೆನು. ಮಹಾಬಾಹುವಾದ ಮಹಾಬಲನಾದ ಪರಮಪ್ರಿಯನಾದ ಮಗನನ್ನು ನೋಡದಿರುವ ನನಗೆ ಜೀವಿತದಲ್ಲಿ ಸ್ವಲ್ಪವಾದರೂ ಆಸಕ್ತಿಯೂ ಇಲ್ಲ. ಅವನನ್ನು ಬಿಟ್ಟು ಜೀವಿಸಿರಲು ಸಾಮರ್ಥ್ಯವೂ ಇಲ್ಲ. ಗ್ರೀಷ್ಮ ಋತುವಿನಲ್ಲಿ ಭಗವಂತನಾದ ಸೂರ್ಯನು ತನ್ನ ಅತಿ ತೀಕ್ಷ್ಣವಾದ ಕಿರಣಗಳಿಂದ ಈ ಪ್ರಪಂಚವನ್ನು ದಹಿಸಿ ಬಿಡುವಂತೆ ಪುತ್ರವಿಯೋಗ ಶೋಕದಿಂದ ಹುಟ್ಟಿರುವ ಹೆಚ್ಚು ಅಹಿತಕರವಾದ ಶೋಕಾಗ್ನಿಯು ನನ್ನನ್ನೀಗ ದಹಿಸುತ್ತಿದೆ. ಇಲ್ಲಿಗೆ ನಲವತ್ಮೂರನೇ ಸ್ವರ್ಗವು ಮುಗಿಯಿತು.